ಹಾಯ್ ಗಾಯ್ಸ್, ನಮಸ್ತೆ, welcome back to my YouTube channel. ಇವತ್ತು ಪಂಚಮಿ ಆಗಿದ್ದರಿಂದ ಪಂಚಮಿ ಮಾಡೋಣ ಅಂತ ಬಂದಿದ್ವಿ. ಲೈಫಲ್ಲಿ ಮೊದಲನೇ ಸಲ ಒಬ್ಬಳೇ ಪಂಚಮಿ ಮಾಡ್ತಾ ಇರೋದು. ಇಷ್ಟು ವರ್ಷವೂ ಹೀಗೆ ಫ್ಯಾಮಿಲಿ ಜೊತೆ ಹೋಗಿ ಸೇರಿಕೊಂಡು ಮಾಡಿಬಿಡ್ತಿದ್ದೆ. ಈ ಥರ ಒಬ್ಬಳೇ ಯಾವತ್ತೂ ಎಲ್ಲ ರೆಡಿ ಮಾಡಿಕೊಂಡು ಮನೆಯೆಲ್ಲ ಕ್ಲೀನ್ ಮಾಡ್ಕೊಂಡು ಯಾವ ವರ್ಷವೂ ನಾನು ಮಾಡಿರಲಿಲ್ಲ. ಊರಿಗೆ ಹೊರ್ಟೋಗ್ತಿದ್ದೆ, ಊರಲ್ಲೇ ಮಾಡ್ತಿದ್ದೆ. ಬಟ್ ಈ ಸಲ ಹೋಗೋಕ್ಕಾಗಲಿಲ್ಲ, ರಜಾ ಇರಲಿಲ್ವಲ್ಲ, ಹಾಗಾಗಿ ಒಂದು ದಿವಸಕ್ಕೆಲ್ಲ ಹೋಗೋಕ್ಕಾಗಲ್ಲ ಅಂತ ಊರಲ್ಲಿ ಹೋಗದೆ, ಸರಿ ಊರಿಗೆ ಹೋಗದೆ ಎಲ್ಲ ರೆಡಿ ಮಾಡಿಕೊಂಡೆ. ಹಿಂದಿನ ದಿವಸನೇ ಎಲ್ಲ ಮನೆಯೆಲ್ಲ ಕಸ ಎಲ್ಲ ಗುಡಿಸಿ ಕ್ಲೀನ್ ಮಾಡಿಕೊಂಡು ನೆಲ ಎಲ್ಲ ಒರೆಸ್ಬಿಟ್ಟು ದೇವ್ರ ಮನೆಯೂ ಎಲ್ಲ ಕ್ಲೀನ್ ಮಾಡ್ಕೊಂಡು ಹಿಂದಿನ ದಿವಸನೇ ಎಷ್ಟಾಗುತ್ತೋ ಅಷ್ಟು ಎಲ್ಲ ರೆಡಿ ಮಾಡಿ ಇಟ್ಕೊಂಡಿದ್ದೆ. ಸೊ ಅವತ್ತು ಬೆಳಿಗ್ಗೆ ಒಂದು ಸ್ವಲ್ಪ ಬೇಗ ಎದ್ಬಿಟ್ಟು ಪೂಜೆ ಸಾಮಾನೆಲ್ಲ ರೆಡಿ ಮಾಡಿಕೊಂಡು ಕಾಲೇಜಿಂದ ಎಲ್ಲರೂ ಬರೋ ತನಕ, ಸೊ ಒಂದು ಟೂ ಅವರ್ ಟೈಮ್ ಕೇಳ್ಕೊಂಡು ಬಂದಿದ್ರು ಇಬ್ಬರೂ. ಸೊ ಬರೋ ತನಕ ಎಲ್ಲ ರೆಡಿ ಮಾಡಿ ಇಟ್ಕೊಂಡಿದ್ದೆ ನಾನು. ಸೊ ಎಲ್ಲರೂ ಬಂದಮೇಲೆ ಮಣಿ ಮತ್ತು ಸುಜು ಇಬ್ಬರು ಬಂದಮೇಲೆ ಆಮೇಲೆಲ್ಲ ಒಟ್ಟಿಗೆ ಅಲ್ಲೇ ಹುತ್ತಕ್ಕೆ ಭಾಳ ಕಷ್ಟಪಟ್ಟಿದ್ದೀವಿ, ಹುಡ್ಕಾಡಿದ್ದೀವಿ ಎಲ್ಲೆಲ್ಲಿದೆ ಎಲ್ಲೆಲ್ಲಿದೆ ಅಂತ. ಸೊ ಆಮೇಲೆ ಫೀಲ್ಡಲ್ಲೇ ಅದು ತುಂಬ ಜಾ ದೊಡ್ಡದಾಗೇನು ಕಾಣಿಸ್ತಿರ್ಲಿಲ್ಲ ಹುತ್ತ, ಬಿಡು ಯಾವುದಾದ್ರೇನು ಹುತ್ತ ಆದರೆ ಸರಿ ಅಷ್ಟೇ, ಚಿಕ್ಕದೋ ದೊಡ್ಡದೋ ಯಾವುದಕ್ಕೋ ಒಂದು ಮಾಡಿದ್ರಾಯ್ತು ಅಂತ ಅಂದ್ಬಿಟ್ಟು ಅಲ್ಲೇ ಫೀಲ್ಡಲ್ಲೇ ಇರೋ ಹುತ್ತಕ್ಕೇ ಪೂಜೆ ಮಾಡಿ ಪೂಜೆ ಮಾಡ್ಕೊಂಡ್ವಿ. ಆ್ಯಕ್ಚುಲಿ ಪಂಚಮಿ ಈ ಸಲ ಬಿದ್ದಿದ್ದು ಕ್ರಿಸ್ಮಸ್ ದಿವಸನೇ, ಬಟ್ ಅವತ್ತು ಕೂಡ ಅವ್ರಿಗೆ ರಜೆ ಇರಲಿಲ್ಲ. ಸೊ ಆಮೇಲೆ ಕಾಲೇಜಲ್ಲಿ ಕೇಳಿಕೊಂಡು ಸಡನ್ನಾಗಿ ಪ್ಲ್ಯಾನ್ ಮಾಡಿದ್ವಿ, ಇವತ್ತು ಊರಿಗೆ ಹೊರ್ಟೋಗೋಣ. ಸೊ ಏಕೆಂದರೆ ಅದ್ರ ನೆಕ್ಸ್ಟ್ ಡೇ ಎಲ್ಲ ಕಾಲೇಜಲ್ಲಿ ಫಂಕ್ಷನ್ ಎಲ್ಲ ಇತ್ತು, ಆ್ಯನ್ಯುವಲ್ ಡೇ. ಸೊ ಕ್ಲಾಸಸ್ ಏನೂ ನಡೆಯಲ್ಲ, ಹಾಗಾಗಿ ಊರಿಗೆ ಹೊರ್ಟೋಗ್ಬಿಡೋಣ ಇವತ್ತು ಅಂತ ಅವತ್ತು ಮನೆಯಿಂದ ದೇವಸ್ಥಾನದ ಸಾರಿ ಹುತ್ತಕ್ಕೆಲ್ಲ ಪೂಜೆ ಮಾಡ್ಕೊಂಡು ಹೋದ್ಮೇಲೆ ಪ್ಲ್ಯಾನ್ ಮಾಡ್ಕೊಂಡ್ವಿ, ಹೊರ್ಟೋಗ್ಬಿಡೋಣ ಒಂದು ಎರಡು ಮೂರು ದಿವಸ ಅಂತ. ಆಮೇಲೆ ನನಗೆ ಇನ್ನೊಂದೇನಂತಂದರೆ ಸ್ವಲ್ಪ shopping ಎಲ್ಲ ಮಾಡೋದಿತ್ತು. ಇವಾಗ ನೆಕ್ಸ್ಟು ಫೆಬ್ರವರಿಗೆ ಮಣಿಯವ್ರ ಅಕ್ಕನ ಮಗಳದ್ದು ಮದುವೆ ಇರೋದ್ರಿಂದ ನಾನು ಏನಂದರೆ ಏನೂ ರೆಡಿ ಮಾಡ್ಕೊಂಡಿಲ್ಲ. ಇದು ಬಿಟ್ಟರೆ ನಮಗೆ ಮತ್ತೆ ಹೋಗೋದಕ್ಕೆ ಚಾನ್ಸ್ ಸಿಗಲ್ಲ, ನಾನು ಒಬ್ಬಳೇ ಅಂತೂ ಹೋಗೋಕ್ಕಾಗಲ್ಲ. ಸೊ ನಾನು ಹೊರ್ಟೋಗ್ಬಿಟ್ರೆ ಈ ಕಡೆ ಸುಜುಗೂ ಮಣಿಗೆ ಇಬ್ರಿಗೂ ಮನೇಲಿ ಊಟಕ್ಕೆ ಊಟ ತಿಂಡಿಗೆಲ್ಲ ಪ್ರಾಬ್ಲಮ್ ಆಗಿಬಿಡುತ್ತೆ. ಸೊ ಹಾಗಾಗಿ ಕರ್ಕೊಂಡು ಹೋದರೆ ಸುಜುನೂ ಕರ್ಕೊಂಡು ಹೋಗ್ಬೇಕು ನಾವು. ಹಾಗಾಗಿ ಏನು ಮಾಡಿದೆ, ಇವತ್ತು ಇವಾಗಲೇ ಹೋಗ್ಬಿಡೋಣ, ಒಂದು ಎರಡು ಮೂರು ದಿವಸ ಲೀವ್ ಹಾಕ್ಕೊಂಡು. ಸೊ ಫಂಕ್ಷನ್ ಅಲ್ವಾ, ಕ್ಲಾಸ್ ಏನು ನಡೆಯಲ್ವಲ್ಲ, ಕ್ಲಾಸ್ ಮಿಸ್ ಮಾಡ್ಕೊಂಡು ಹೋಗೋಕ್ಕಾದ್ರೆ ಕಷ್ಟ ಆಗುತ್ತೆ ಅಂತ ಅಂದ್ಬಿಟ್ಟು ಹೊರಟ್ವಿ. ಅಲ್ಲಿಂದ ಎಲ್ಲೂ ಇಲ್ಲ, ಬಂದು ಮಧ್ಯದಲ್ಲಿ ಸಿಕ್ಕಾಕೊಂಡು ಇನ್ನೇನು ಮೈಸೂರು ಹತ್ತತ್ರ ಇದೆ ಅನ್ಬೇಕಾದ್ರೆ ಕ್ರಾಸಿಂಗ್ ಇತ್ತು, ಅಲ್ಲಿ ಸುಮಾರು ಹೊತ್ತು ನಿಲ್ಲಿಸ್ಬಿಟ್ಟ. ಮೈಸೂರು ಹತ್ರ ಬರ್ತಾ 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 ಅಯ್ಯೋ ಎಷ್ಟೊತ್ತಿಗೆ ಸ್ಟಾಪ್ ಬರುತ್ತಪ್ಪ, ಎಷ್ಟೊತ್ತಿಗೆ ಇಳಿತೀವಪ್ಪ ಅಂತ ಅನಿಸ್ಬಿಡುತ್ತೆ. ಒಂದೇ ಸಮ ಕೂತು ಕೂತು ಅವತ್ತು ಕರೆಕ್ಟಾಗಿ ಮಲ್ಕೊಳ್ಳೋದಕ್ಕೂ ಜಾಗ ಸಿಗಲಿಲ್ಲ. ರಜಾ ಇತ್ತಲ್ಲ, ಕ್ರಿಸ್ಮಸ್ ಲೀವ್ ಇತ್ತಲ್ಲ, ಹಾಗಾಗಿ ಟ್ರೈನ್ ಸ್ವಲ್ಪ ರಶ್ಶೇ ಇತ್ತು. ಅಂದರೆ ಕೂತ್ಕೊಳ್ಳೋಕ್ಕೆಲ್ಲ ಆರಾಮಿತ್ತು. ಬಟ್ ಈ ಸಲಿನೂ ಮಲ್ಕೊಂಡು ಒಬ್ಬೊಬ್ರು ಒಂದೊಂದು ಸೀಟಲ್ಲಿ ಮಲ್ಕೊಂಡು ಹೋಗ್ತಿದ್ವಿ ಆರಾಮಾಗಿ. ಬಟ್ ಅವತ್ತಾಗಲೇ ಇಲ್ಲ, ಕೂತು ಕೂತು ಫುಲ್ಲು ಬೆನ್ನು ಬಂದ್ಬಿಡ್ತು. ಆಮೇಲೆ ಸೊ ಒಂಥರ <laughs> ಮೈಸೂರಿಗೆ ಬಂದಿದ ತಕ್ಷಣ ಏನೋ ಒಂಥರ ಖುಷಿ, ಏನೋ ಒಂದು ನಮ್ಮ ಜಾಗಕ್ಕೆ ನಾವು ಬಂದು ಸೇರ್ಕೊಂಬಿಟ್ವಿ ಅನ್ನೋ ಒಂದು ವೈಬ್ಸ್ ಕೊಟ್ಬಿಡತ್ತೆ. ಆ್ಯಂಡ್ ಇದು ನೆಕ್ಸ್ಟ್ ಡೇ ವಿಡಿಯೋ. ಮಧ್ಯಾಹ್ನ ಊಟ ಎಲ್ಲ ಮಾಡಿಕೊಂಡು ಸಿಟಿಗೆ ಹೊರಡೋಣ ಅಂತ ಹೊರಟ್ವಿ. ಕರೆಕ್ಟಾಗಿ ಅದು ಪುನರ್ವನ ಮಲಗಿಸೋ ಟೈಮು. ಬಟ್ ನಾವು ಸ ಅವ್ನು ಮಲಗಿಸ್ಕೊಂಡು ಅವ್ನು ಎದ್ದ ಮೇಲೆ ಸಂಜೆ ಮೇಲೆ ಹೋಗ್ತೀವಿ ಅಂತಂದರೆ ಕಂಪ್ಲೀಟ್ ಮಾಡೋಕ್ಕಾಗ್ತಿರ್ಲಿಲ್ಲ. ಅವತ್ತೊಂದೇ ದಿನ ನಂಗೆ ಟೈಮ್ ಇದ್ದಿದ್ದು, ಅದು ನೆಕ್ಸ್ಟ್ ಡೇ ನಾನು ಊರಿಗೆ ಹೋಗಬೇಕಿತ್ತು. ಸೊ ಹಂಗಾಗಿ ಮಧ್ಯಾಹ್ನನೇ ಊಟ ಮಾಡಿಕೊಂಡು ಹೊರಟ್ಬಿಡೋಣ. ತುಂಬ ಬಿಸಿಲೇನಿರಲಿಲ್ಲ ಸದ್ಯ ಅವತ್ತು, ಒಂದು ಸ್ವಲ್ಪ ಮೋಡ ಬರೋದು ಬಿಸಿಲು ಬರೋದು ಹಾಗಿತ್ತು. ಹಾಗಾಗಿ ಹೊರಟ್ವಿ. ಫಸ್ಟು ಜುವೆಲ್ಸ್ದೇ ಎಲ್ಲ ಮುಗಿಸ್ಬಿಡೋಣ ಅಂತ ಅಂದ್ಕೊಂಡು ಶೀಗೆ ಹೋಗೋಣ ಅಂದ್ಕೊಂಡು ಪ್ಲ್ಯಾನ್ ಮಾಡಿದ್ದೆ ನಾನು. ಒಂದು ಸಲ ಇಲ್ಲೊಂದು ಸಲ ನೋಡೋಣ ಅಂದ್ಬಿಟ್ಟು ಫಸ್ಟು ಇಲ್ಲಿಗೆ ಬಂದ್ವಿ. ನಾನು ಲಾಸ್ಟ್ ಟೈಮೆಲ್ಲ ಅಲ್ಲೇ ತೊಗೊಂಡಿದ್ದಿದ್ದು ಅರಸು ರೋಡಲ್ಲಿ. ಸೊ ಹಂಗಾಗಿ ಇಲ್ಲೊಂದು ಸಲ ಫಸ್ಟ್ ನೋಡ್ಕೊಳ್ಳೋಣ ಇಲ್ಲಿ ಯಾವ ಥರ ಇರುತ್ತೆ ಅಂದ್ಬಿಟ್ಟು ಬಂದ್ವಿ. ಬಟ್ ಇಲ್ಲೇ ನನಗೆ ಇಷ್ಟ ಆಯಿತು, ತಗೊಂಡೆ. ಸುಮಾರು ಕಲೆಕ್ಷನ್ಸ್ ಇತ್ತು. ಒಂದು ಫಸ್ಟು ಒಂದು ಪಿಕ್ ಮಾಡಿದೆ, ನಂಗೆ ಫೈನಲ್ ಕೊನೆಯವರೆಗೂ ನನಗೆ ಅದೇ ಇಷ್ಟ ಆಯಿತು. ಅದಾದಮೇಲೆ ಯಾವುದೇ ನೋಡಿದ್ರೂ ನಂಗೆ ಅಷ್ಟೊಂದು ಇಷ್ಟ ಆಗಲಿಲ್ಲ. ಫುಲ್ಲು ಹೆವಿ ಅಂತ ಅನಿಸೋದು, ಇಲ್ಲ ಅಂದರೆ ನನ್ನ ಒಂದು ಬಜೆಟ್ಗೆ ಅದು ಇರಲಿಲ್ಲ, ಸ್ವಲ್ಪ ಕಾಸ್ಟ್ಲಿ ಆಗಿರೋದು. ಸೊ ಇದೆಲ್ಲ ನೋಡಿಕೊಂಡು ಸೆಲೆಕ್ಟ್ ಮಾಡಬೇಕಿತ್ತಲ್ಲ. ಸೊ ಫಸ್ಟ್ ಒನ್ ಒಂದು ಸೆಲೆಕ್ಟ್ ಮಾಡಿ ಇಟ್ಟಿದ್ದೆ, ನೋಡೋಣ ಅದಾದಮೇಲೆ ಅದರ ಸಿಕ್ಕರೆ ತಗೊಳ್ಳೋಣ, ಇಲ್ಲಾಂದರೆ ಬೇಡ ಅಂತ. ನನಗೆ ಅದೇ ಇಷ್ಟ ಆಗೋಯಿತು, ಫಸ್ಟ್ ಒಂದು ಸೆಲೆಕ್ಟ್ ಮಾಡಿದ್ದೇನೆ. ನನಗೆ ಟ್ರೆಡಿಷನಲ್ ಜುವೆಲ್ಸ್ ಏನು ಬೇಕಿರಲಿಲ್ಲ, ಆಲ್ರೆಡಿ ನಾನು ಇತ್ತು ಒಂದು ಕೆಲವೊಂದು ಇತ್ತು, ಮತ್ತು ಆನ್ಲೈನಲ್ಲೂ ಒಂದೆರಡು ಬುಕ್ ಮಾಡಿದ್ದೆ. ಯಾವುದಾಗುತ್ತೆ ಅದನ್ನು ನೋಡ್ಬಿಟ್ಟು ಇಟ್ಕೊಳ್ಳೋಣ ಅಂತ ಅಂದ್ಬಿಟ್ಟು. ಸೊ ಹಂಗಾಗಿ ಈ ಥರ ಸ್ಟೋನ್ ಇರೋದ್ರಲ್ಲಿ ನನಗೆ ಬೇಕಿತ್ತು ನೈಟ್ ರಿಸೆಪ್ಷನ್ನಿಗೆ ಹಾಕ್ಕೊಳ್ಳೋದಕ್ಕೆ ಅಂತ. ಸೊ ಫೈನಲ್ಲಾಗಿ ಎರಡನ್ನ ಫ ಸೆಲೆಕ್ಟ್ ಮಾಡಿದೆ ನಾನು. ಲಾಂಗ್ ಬೇಕಿತ್ತು, ಬಟ್ ಅಲ್ಲಿ ಅಷ್ಟೊಂದು ಯಾವುದೂ ನಂಗೆ ಸಿಗಲಿಲ್ಲ. ಆಮೇಲೆ ಬಳೆ ತಗೊಳ್ಳೋಣ ಅಂದ್ಕೊಂಡು ನೋಡಿದೆ, ಬಟ್ ಅಷ್ಟೊಂದು ಯಾವುದೂ ನಂಗೆ ಇಷ್ಟ ಆಗಲಿಲ್ಲ ಅಲ್ಲಿ ಬ್ಯಾಂಗಲ್ಸ್ ಯಾವುದೂ. ಡಿಸೈನ್ ಎಲ್ಲ ಸ್ವಲ್ಪ ಹೆವಿ ಅಂತ ಅನಿಸಿತು, ಯಾಕೋ ಒಂಥರ ಇಷ್ಟನೇ ಆಗಲಿಲ್ಲ ನನಗೆ. ಸುಮಾರು ಇತ್ತು ಡಿಸೈನ್ಸು, ಆದರೆ ನನಗೆ ಇಷ್ಟ ಆಗೋ ಥರ, ನನಗೆ ಹೆವಿ ಇರಬಾರ್ದು, ಸಿಂಪಲ್ಲಾಗಿರಬೇಕು ಆ ಥರದ್ದು ನೋಡ್ತೀನಿ. ಫಿನಿಶಿಂಗು ಸ್ವಲ್ಪ ಚೆನ್ನಾಗಿರಬೇಕು, ಆ ಥರ ಎಲ್ಲ ನೋಡಿದಾಗ ಇದ್ದಿದ್ರಲ್ಲಿ ನನಗೆ ಅದು ಯಾವುದೂ ಕೂಡ ಅಷ್ಟೊಂದು ಇಷ್ಟ ಆಗಲಿಲ್ಲ. ಹಾಗಾಗಿ ಬೇಡ ಬಿಡು, ಆನ್ಲೈನಲ್ಲಾದರೂ ನೋಡಿಕೊಂಡು ತೊಗೊಂಡ್ರಾಯ್ತು ಅಂತ ಅಂದ್ಬಿಟ್ಟು ಸುಮ್ಮನೆ ಆದೆ. ಒಟ್ನಲ್ಲಿ ಅವತ್ತು ಎಲ್ಲ ಸೇರ್ಕೊಂಡು ನಾವು ಒಂದು ಮೂರು ಜನ ಸೇರ್ಕೊಂಡು ಒಂದು ಐದು ಸಾವಿರಕ್ಕೆ shopping ಮಾಡಿದ್ವಿ. ಒಂದೇ ಕಡೆ ತೊಗೊಂಡ್ವಿ, ಬೇರೆ ಬೇರೆ ಕಡೆ ಹೋಗೋದೆಲ್ಲ ಬೇಡ, ಸುಮ್ಮನೆ ಸುತ್ತಾಡಿಕೊಂಡು ಅಂತ ಅಂದ್ಬಿಟ್ಟು ಅಲ್ಲೇ ನೋಡಿದ್ವಿ. ಆಮೇಲೆ ಓಲೆ ನೋಡೋಣ ಅಂದ್ಕೊಂಡು ನೋಡಿದೆ, ಬಟ್ ಈ ಒಂದು ಏನು ಚ ಒಂಚೂರು ಇಷ್ಟ ಆಗಲಿಲ್ಲ, ಮುಚ್ಚೇ ಬಿಟ್ಟೆ ನಾನು, ಚೆನ್ನಾಗಿಲ್ಲ ಬಿಡು ಅದು ಅಂತ. ಅದು ಇದರಲ್ಲಿ ಒಂದೇ ಒಂದು ಡಿಸೈನ್ ಮಾತ್ರ ಚೆನ್ನಾಗಿತ್ತು, ಅದನ್ನು ಅಮ್ಮ ತೊಗೊಂತು. ಸೊ ಒಂದೇ ಡಿಸೈನ್ ಏನು ಇಬ್ಬರು ತೊಗೊಳೋದು ಅಂತ ನಾನು ತಗೊಳಕ್ಕೆ ಹೋಗಲಿಲ್ಲ. ಅದೊಂದೇ ನಂಗೆ ಇಷ್ಟ ಆಗಿದ್ದು ಓಲೆನಲ್ಲಿ. ಸೊ ಆಮೇಲೆ ಈ ಥರ ಜುಮ್ಕಿ ಟೈಪ್ ನೋಡೋಣ ಅಂತ ನೋಡಿದೆ. ಅದರಲ್ಲಿ ನಾನು ಒಂದು ಎರಡು ಸೆಲೆಕ್ಟ್ ಮಾಡಿದ್ದೆ. ಆ ಯಪ್ಪ ಏನು ಮಾಡಿದ್ದಾನೆ, ನಾನು ನೋಡಿಕೊಂಡೇ ಇದ್ದೀನಿ, ಸರಿಯಾಗಿ ನೋಡಿದ್ದೀನಿ, ಅದು ಹೆಂಗೆ ಮಿಸ್ ಆಯಿತು ಅಂತಲೇ ಗೊತ್ತಿಲ್ಲ. ಬಿಲ್ಲು ಕೂಡ ಏನು ಹಾಕಿಲ್ಲ, ಆ ಓಲೆನೂ ಅಲ್ಲಿ ಹಾಕಿಲ್ಲ. ಸೊ ತುಂಬ ಇಷ್ಟಪಟ್ಟು ಬ್ಲ್ಯಾಕ್ ಕಲರ್ ಇದರಲ್ಲಿ ತಗೊಂಡಿದ್ದೆ, ಚೆನ್ನಾಗಿತ್ತು, ತುಂಬ ಇಷ್ಟ ಆಗಿತ್ತು. ಬಟ್ ಅದೊಂದು ಮಿಸ್ ಆಯಿತು. ಸೊ ಆಮೇಲೆ ಅದು ಜುವೆಲ್ಸ್ ಎಲ್ಲ ತೊಗೊಂಡಾದಮೇಲೆ ನಾವು ನೆಕ್ಸ್ಟು ಇಲ್ಲಿಗೆ ಬಂದ್ವಿ. ಒಂದು ಸ್ವಲ್ಪ ಬ್ಲೌಸ್ ಪೀಸ್ ಎಲ್ಲ ತೊಗೋಬೇಕಾಗಿತ್ತು. ಚೆನ್ನಾಗಿತ್ತು, ಅಲ್ಲಿ ಹಾಕಿರ್ತಾರಲ್ಲ, ಅದು ನೋಡಿದ್ರೇ ಚೆನ್ನಾಗಿದೆ ಅಂತ ಅನಿಸುತ್ತೆ. ಆಮೇಲೆ ಪುನರ್ವೊಂದು ಬಟ್ಟೆ ತಗೊಳ್ಳೋಣ ಅಂತ ಬಂದ್ವಿ. ಅಲ್ಲಿ ಹೊರ್ಗಡೆ ಗೊಂಬೆ ಇಟ್ಟಿದ್ರಲ್ಲ, ಅದ್ರ ಜೊತೆ ನಾವು ಫೋಟೋ ತಗೋತಾ ಇದ್ದ. ಎಷ್ಟು ಹುಡ್ಕಾಡಿದ್ದೀನಿ ಅಂದರೆ ಪುನರ್ವನ ಬಟ್ಟೆಗೋಸ್ಕರ. ನನ್ನ ಸೀರೆಗೆ ಮ್ಯಾಚ್ ಆಗೋ ಥರ ನಾನು ತಗೋಬೇಕು ಅಂತ ಅಂದ್ಕೊಂಡೆ ನಾನು ಬಂದಿದ್ದು. ಪುನರ್ವಂದು ನಂದು ಮ್ಯಾಚ್ ಆಗಬೇಕು ಡ್ರೆಸ್ಸು ಅಂತ. ನಾನು ಸೆಲೆಕ್ಟ್ ಮಾಡಿರೋ ಸೀರೆಗೆ ಕರೆಕ್ಟಾಗಿ ಅವನದು ಡ್ರೆಸ್ ಯಾವುದೂ ಸಿಗ್ತಾಯಿಲ್ಲ. ಎಷ್ಟು ಅಂಗಡಿ ಹುಡ್ಕಿದ್ದೀನಿ ಅಂದರೆ ಸಾಕು ಸಾಕಾಯಿತು, ಎಲ್ಲೂ ಸಿಗಲಿಲ್ಲ. ಸೊ ಆಮೇಲೆ ಯಾವುದೋ ಒಂದು ಸೆಲೆಕ್ಟ್ ಮಾಡ್ಕೊಂಬಂದ್ವಿ. ಹಂಗೆ ಹೋಗ್ತಾ ಗುರು ಸ್ವೀಟ್ಸಲ್ಲಿ ಮೈಸೂರು ಪಾಕ್ ತೊಗೊಂಡು, ಎಷ್ಟು ಸಖತ್ತಾಗಿದೆ ಅಂದರೆ ಅಂಗಡಿ ಹತ್ರ ಹೋಗ್ತಿದ್ದಂಗೆ ಕರೆಯುತ್ತೆ, ಬಾ ಇಲ್ಲಿ ತಿನ್ನು ಅಂತ. ಸ್ಮೆಲ್ಲೇ ಹಂಗೆ ಅನಿಸ್ಬಿಡುತ್ತೆ, ತಿನ್ನಲೇಬೇಕು ಅದು ಏನಾರಾಗಲಿ ಅಂತ. ಬಟ್ ಹೆವಿ ಕಾಸ್ಟ್ಲಿ, ಒಂದು ಕೆ ಜಿಗೆ ತೌಸಂಡ್ ರುಪೀಸ್, ಅದ್ರ ಮೇಲೂ ಜಾಸ್ತಿ ಇದೆ. ಸೊ ಆಮೇಲೆ ಒಂದು ಕಾಲು ಕೆ ಜಿ ತೊಗೊಂಡು ವ್ಯಾನಲ್ಲಿ ಕೂತ್ಕೊಂಡು ತಿಂದ್ಕೊಂಡು ಮತ್ತೆ ನೆಕ್ಸ್ಟ್ ಕಂಟಿನ್ಯೂ ಮಾಡಿದ್ವಿ. ಇಷ್ಟು ಮಾಡೋ ಅಷ್ಟರಲ್ಲೇ ನಮಗೆ ಟೈಮ್ ಆಗೋಯ್ತು, ಹತ್ತತ್ರ ಏಳು ಗಂಟೆನೇ ಆಗೋಯ್ತು ಅನಿಸುತ್ತೆ. ಸೊ ಆಮೇಲೆ ಸ್ಲಿಪ್ಪರ್ಸ್ ನೋಡೋಣ ಅಂತ, ನನಗದೇನೋ ಗೊತ್ತಿಲ್ಲ, ಈ ಲೈನಿಗೆ ಬಂದು ಬಿಟ್ಟರೆ ಸ್ಲಿಪ್ಪರ್ಸ್ ಒಂದು ತಗೊಳ್ಳೇಬೇಕು ಅಂತ ಅನಿಸ್ಬಿಡುತ್ತೆ. ಎಷ್ಟೊಂದು ಚೆನ್ನಾಗಿರುತ್ತೆ ಗೊತ್ತಾ. ನಂಗೆ ಇಲ್ಲಿ ಶೋರೂಮಲ್ಲಿ ಹಾಕಿರ್ತಾರಲ್ಲ ಅದಕ್ಕಿಂತನೂ ಈ ಸ್ಲಿಪ್ಪರ್ಸ್ ನಂಗೆ ತುಂಬ ಇಷ್ಟ ಆಗುತ್ತೆ. ಅದು ಎಷ್ಟು ತಗೊಂಡಿದ್ದೀನೋ ನಾನಿಲ್ಲಿ ಲೆಕ್ಕನೇ ಇಲ್ಲ. ಆಮೇಲೆ ಬೇಗ ಕೀಳೋದು ಇಲ್ಲ, ಏನಿಲ್ಲ. ಆಮೇಲಿಂದ ಅದು ಮುಗಿಸ್ಕೊಂಡು ಜ್ಯುವೆಲರಿ ಶಾಪಿಗೆ ಬಂದ್ವಿ. ಲಾಸ್ಟ್ ಟೈಮ್ ನಾನು ಕಾಲುಂಗುರ ಎಲ್ಲ ತೊಗೋಬೇಕಿತ್ತು, ಹಳೆಯದು ಬೆಳ್ಳಿ ಎಲ್ಲ ಐಟಮ್ಸ್ ಇತ್ತು, ಅದು ತೊಗೊಳ್ದೆ ಮರ್ತ್ಕೊಂಬಂದ್ಬಿಟ್ಟಿದ್ದೆ ನಾನು. ಮರ್ತ್ಕೊಂಡು ಏನು ಮಾಡಿದೆ, ಆರ್ಟಿಫಿಷಿಯಲ್ ಒಂದು ಉಂಗ್ ಕಾಲುಂಗುರನ ತೊಗೊಂಡಿದ್ದೆ. ಸೊ ಆಮೇಲೆ ಈ ಸಲ ನೆನಪಿಟ್ಕೊಂಡು ಅದೆಲ್ಲ ಹಳೇದೆಲ್ಲ ತೊಗೊಬಂದು ಅದನ್ನು ಕೊಟ್ಬಿಟ್ಟು ತೊ ಕಾಲುಂಗುರ ತೊಗೊಳ್ಳೋಣ ಅಂತ ಅಂದ್ಕೊಂಡು ಒಂದಷ್ಟು ಹಳೆ ಸಣ್ಣ ಪುಟ್ಟ ಮೂಗ್ಬೊಟ್ಟು ಅದೆಲ್ಲ ಸಣ್ಣ ಸಣ್ಣದೆಲ್ಲ ಇತ್ತು ಚಿನ್ನಗಳು, ಅದೆಲ್ಲ ಕೊಟ್ಟು ಮೂಗ್ಬೊಟ್ಟು ಮತ್ತು ಕಾಲುಂಗುರ ಇದೆರಡು ತೊಗೊಂಡ್ವಿ. ಅವ್ರು ವಾಪಸ್ ಅಮೌಂಟ್ ಕೊಡಲ್ಲ ಅಂತ ಹೇಳಿದ್ರು, ಹಾಗಾಗಿ ತಗೊಳ್ಳೇಬೇಕಾಯಿತು ಎರಡು ಮೂಗ್ಬೊಟ್ಟು. ಬಟ್ ನಂಗೆ ಕಾಲುಂಗುರ ಇಷ್ಟ ಆಗಲಿಲ್ಲ ಅಂದ್ರೂ ಇನ್ನೇನು ಮಾಡೋಕ್ಕಾಗಲ್ಲ, ತಗೊಳ್ಳಿ. ದೊಡ್ಡ ಅಂಗಡಿಗಳಿಗೆಲ್ಲ ಹೋದರೆ ಅವರು ತಗೊಳ್ಳಲ್ಲ, ಹಳೆ ಚಿನ್ನ ತಗೊಳ್ಳಲ್ಲ, ನಾನು ವಿಚಾರಿಸಿರೋ ಹಂಗೆ. ಸೊ ಆಮೇಲೆ ಚಿಕ್ಕ ಅಂಗಡಿಗಳಿಗೆ ಹೋಗಬೇಕು. ಚಿಕ್ಕ ಅಂಗಡಿಗಳು ಹೋದರೆ ಅಲ್ಲಿ ನನಗೆ ಬೇಕಾಗಿರೋವಂಥ ಡಿಸೈನ್ ಅಲ್ಲಿ ಸಿಕ್ಕಲ್ಲ. ಸೊ ಬಿಡು ಹೋಗಲಿ, ಇನ್ನೇನು ಮಾಡೋದು ಅಂತ ಅಂದ್ಬಿಟ್ಟು ಇರೋದ್ರಲ್ಲೇ ಓಕೆ ಓಕೆ ಥರ ಅನ್ನಿಸ್ತಿತ್ತು ಒಂದು, ಅದನ್ನು ತೊಗೊಂಡು ಬಂದೆ. ಆಮೇಲೆ ಇಲ್ಲಿ ಫಂಕಿ ಅಂತ ಒಂದು ಶಾಪ್ ಇದೆ, ಫುಲ್ಲು ಬರೀ ಬಾಯ್ಸ್ದೇ ಇಲ್ಲಿರೋದೆಲ್ಲ, ಎ ಟು ಝೆಡ್ ಎಲ್ಲ ಸಿಗುತ್ತೆ. ಜರ್ಕಿನ್ನು, ಟೀ ಶರ್ಟ್ಸು, ಶೂಸು, ಸ್ಲಿಪ್ಪರ್ ಈ ಥರ ಪ್ರತಿಯೊಂದು ಇಲ್ಲಿ ಸಿಗುತ್ತೆ. ಸೊ ಮಣಿಗೆ ಒಂದು ಜರ್ಕಿನ್ ಬೇಕಿತ್ತು, ಅದಕ್ಕೆ ಇಲ್ಲಿಗೆ ಬಂದ್ವಿ, ತಗೋ ತೊಗೊಂಡು ಹೊರ್ಟೋಗೋಣ ಅಂತ. ಸೊ ಇವ್ರದ್ದೇನೆ ಒಂದು ಇನ್ಸ್ಟಾಗ್ರಾಮ್ ಪೇಜ್ ಇದೆ, ಸುಜು ನೋಡ್ಕೊಂಬಿಟ್ಟಿದ್ದಾನೆ, ಅದು ಫಾಲೋ ಮಾಡ್ತಾನೆ. ಅವರು ಯಾವುದೇ ಹೊಸ ಸ್ಟಾಕ್ ಬಂದ್ರೂ ಏನೇ ಆಫರ್ ಇದ್ರೂ ಅಪ್ಡೇಟ್ ಮಾಡ್ತಿರ್ತಾರಲ್ಲ, ಹಂಗಾಗಿ ಅದೆಲ್ಲ ನೋಡ್ಕೊಂಡು ಇವನು ಹುಡ್ಕೊಂಬರ್ತಾನೆ ಇಲ್ಲಿಗೆ. ಏನಾದರೂ ತಗೋಬೇಕು ಅಂದರೆ ಇಲ್ಲೇ ತಗೋಬೇಕು, ಇಷ್ಟಕ್ಕೆ ತಗೋಬೇಕು, ಇದನ್ನೇ ತಗೋಬೇಕು ಅಂದ್ಕೊಂಡು ಇಲ್ಲಿಗೆ ಬಂದು ಒಂದು ತಗೊತಾನೆ. ಸೊ ನಾವು ಅಲ್ಲಿಗೆ ಬಂದ್ವಿ, ಮನೆಗೂ ಸ್ವಲ್ಪ ನಿಯರ್ ಇತ್ತು ಇದು. ಸೊ ಬಂದು ಇಲ್ಲಿ ತೊಗೊಂಡ್ಬಿಟ್ಟು ಹೊರಟ್ವಿ. ಸೊ ಫೈನಲಿ ಆಲ್ಮೋಸ್ಟ್ ಒಂದು ನೈಂಟಿ ಪರ್ಸೆಂಟ್ ನಾನು ಏನೇನು ತೊಗೋಬೇಕೋ ತಗೋ ತಗೋಬೇಕಿತ್ತೋ ಅದೆಲ್ಲ ತೊಗೊಂಡಾಯಿತು. ಇನ್ನೊಂದು ಟೆನ್ ಪರ್ಸೆಂಟ್ ಹಂಗೆ ಉಳ್ಕೊಂತು. ಪುನರ್ ಒಂದು ಬಟ್ಟೆ ಒಂದು ನನಗೆ ತೃಪ್ತಿ ಆಗಲಿಲ್ಲ, ಅದು ಬಿಡು ನೋಡೋಣ ಇನ್ನೂ ಟೈಮ್ ಇದೆಯಲ್ಲ, ಅಷ್ಟರಲ್ಲಿ ಯಾವ್ದಾರ ಇನ್ನೊಂದು ಬಟ್ಟೆ ಸಿಕ್ಕರೆ ತಗೊಳ್ಳೋಣ ಅಂದ್ಬಿಟ್ಟು ಯಾವುದೋ ಸದ್ಯಕ್ಕೊಂದು ತೊಗೊಂಡಿದ್ದೀನಿ. ಎರಡು ತಗೊಂಡೆ, ಮಾರ್ನಿಂಗ್ ಒಂದು ಹಾಕೋದಕ್ಕೆ ಮತ್ತು ನೈಟ್ ಒಂದು ಹಾಕೋದಕ್ಕೆ ಅಂತ ಅಂದ್ಬಿಟ್ಟು. ಸೊ ಮಾರ್ನಿಂಗ್ದೇನು ಓಕೆ, ನಂಗೆ ತುಂಬ ಇಷ್ಟ ಆಯಿತು. ಬಟ್ ನೈಟ್ ಆತ ನೈಟ್ ಹಾಕೋದಕ್ಕೆ ಅಂತ ತಗೊಂಡಿದ್ನಲ್ಲ ಬಟ್ಟೆ, ಅದು ನನಗೆ ಕರೆಕ್ಟಾಗಿ ಯಾಕೋ ಅನ್ನಿಸ್ತಾನೇ ಇಲ್ಲ. ಸೊ ಆಮೇಲೆ ಆನ್ಲೈನಲ್ಲೂ ಒಂಚೂರು ಚೆಕ್ ಮಾಡೋಣ, ಸಿಕ್ಕರೆ ಅಲ್ಲೂ ತೊಗೊಬೋದು ಬಿಡು ಅಂತಂದ್ಬಿಟ್ಟು ಸುಮ್ಮನಾದೆ. ಸೊ ಆಮೇಲಿಂದ ನೆಕ್ಸ್ಟು ಊರಿಗೆ ಬಂದು ಅಲ್ಲಿ ಪ್ರತಿಮಕ್ಕ ಅವ್ರದ್ದು ಮನೆ ಎಷ್ಟು ಕೆಲಸ ಎಲ್ಲ ಎಷ್ಟಕ್ಕೆ ನಡೀತಾ ಇದೆ. ಮೈಸೂರಿಂದ ಇಲ್ಲಿಗೆ ಬಂದ್ವಿ. ನೆ ಬೆಳಿಗ್ಗೆ ಎದ್ದಷ್ಟೊತ್ತಿಗೆ ಎದ್ದು ಬಂದ್ಬಿಟ್ವಿ. ತಿಂಡಿ ಎಲ್ಲ ತಿಂದ್ಬಿಟ್ಟು ಬೇಗ ಬೇಗ ವಾಪಸ್ ಎಲ್ಲ ನಮ್ಮ ನಮ್ಮ ಊರು ಸೇರ್ಕೊಬೇಕಿತ್ತಲ್ಲ, ಹಾಗಾಗಿ ಬೇಗನೆ ಬಂದ್ವಿ. ಸೊ ಲಾಸ್ಟ್ ಟೈಮ್ ಬಂದಿದ್ದಾಗ ಇದೆಲ್ಲ ಆಗಿರಲಿಲ್ಲ, ಇವಾಗ ಒಂದಷ್ಟು ಕೆಲಸ ಆಗಿತ್ತು. ಇವಾಗ ಎಷ್ಟಾಗಿದೆ ನೋಡ್ಕೊಂಡು ಹೋಗೋಣ ಅಂದ್ಬಿಟ್ಟು ಬಂದ್ವಿ ನಾವು.
ಮನೆ ಕಟ್ಟಿ ನೋಡು, ಮದುವೆ ಮಾಡಿ ನೋಡು ಅಂತಾರಲ್ಲ, ಅದು ನಿಜವಾಗ್ಲೂ ಎಷ್ಟು ಕ ಎರಡೂ ಅಷ್ಟೇ ಕಷ್ಟದ ಕೆಲಸನೇ. ಮಾಡೋರಿಗೆ ಗೊತ್ತಿರುತ್ತೆ ಅದ್ರ ಕಷ್ಟ ಏನು ಅಂತ. ಮದುವೆ ಮಾಡೋರಿಗೆ ಮದುವೆ ಮಾಡೋದು ಎಷ್ಟು ಕಷ್ಟ ಅಂತ ಅವ್ರಿಗೆ ಗೊತ್ತು. ಮನೆ ಕಟ್ಟೋರಿಗೆ ಮನೆ ಕಟ್ಟೋದು ಎಷ್ಟು ಕಷ್ಟ ಅಂತ ಅವ್ರಿಗೆ ಗೊತ್ತು. ಅವ್ರವ್ರ ಕಷ್ಟ ಅವ್ರವ್ರಿಗೆ ಗೊತ್ತಿರುತ್ತೆ. ಅದೆಲ್ಲ ಸಾಮಾನೆಲ್ಲ ನೋಡ್ತಿದ್ರೆ ಯಪ್ಪ ಇಷ್ಟೆಲ್ಲ ಬೇಕಾಗತ್ತಾ ಅಂತ ಅನ್ನಿಸ್ತಿತ್ತು ನನಗೆ. ನಂಗೆ ಇಲ್ಲಿ ವಾಯ್ಸ್ ಓವರ್ ಕೊಡ್ತಾಯಿದ್ರೆ ಪಕ್ಕದಲ್ಲಿ ಮಲ್ಕೊಂಡು ನಂಗೆ Punarva ಡಿಸ್ಟರ್ಬ್ ಮಾಡ್ತಾ ಇದ್ದ. ಮಲಗಿಸ್ಬಿಟ್ಟು ಮಾಡೋಣ ಅಂತ ವಿಡಿಯೋ ಎಲ್ಲ ಎಡಿಟ್ ಮಾಡ್ಕೊಳ್ಳೋಣ ಅಂದ್ಬಿಟ್ಟು ರೆಡಿ ಮಾಡಿದೆ, ಮಲಗಿಸ್ದೆ. ಬಟ್ ಅವನು ಹತ್ತು ನಿಮಿಷ ಮಲ್ಕೊಂಡಿದ್ದು, ಕೆಳಗಡೆ ಮಲಗಿಸಿದ ತಕ್ಷಣ ಎದ್ದೇ ಬಿಟ್ಟ. ತುಂಬ ಕಷ್ಟ ಆಗ್ತಿದೆ ನನಗೆ ಈಚೀಚೆಗೆ. ಇದೇ ರೀಸನ್ಗೋಸ್ಕರ ನಾನು ಸರಿಯಾಗಿ ಮುಂಚಿನ ಥರ ವೀಡಿಯೋಸ್ ಅಪ್ಲೋಡ್ ಮಾಡ್ತಾ ಇಲ್ಲ.
ನುಂಗ್ಕೊಳ್ಳಿ ನೀರು ಹಾಕಿ.
ತಗೋ,
ಅಗಿತೀನಿ ನೀರು
ಆ ಮಾಡು. ಹೆಂಗೆ ತಿಂತು ಅಲ್ವಾ? ಹಾಂ, ಹಾಕು, ತಿನ್ನುತ್ತೆ. ಏ, ನಿಂಗೆ ಹಾಕಕ್ಕೆ ಬರಲ್ಲ ಪಾಪು, ಮೇಲಿಂದ ಹಾಕ್ಬೇಕು.
ನೂರು ನೂರು ಗ್ರಾಮೇ ಸಾಕು ತರಿಸಿ.
ಹಂಗಲ್ಲ, ಹೋಯ್ತು. ಏ, ಅಲ್ಲೋ ಅಲ್ಲಿ ತಗೋ ಹೋಗಲ್ಲಿ, ಅಲ್ಲಿ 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 ಬೈಲಿ, ಇಲ್ಲಿ ಬೈಲಿ, ಓಯ್ ಇಲ್ಲಿ ಇಲ್ಲಿ ಇಲ್ಲಿ.
ನಂಗೆ ನಮ್ಮ ಸುರೇಶ್ ಅಣ್ಣ ಎಷ್ಟೋ ಬರ್ತಾ ಇರೋ ಕಡ್ಬಾಯ ನಮ್ಮ ಮನೆಯವ್ರು ತಿನ್ನಿ ಅಂತ ತಿನ್ನೋದೇ
ಓ, ನಾಗುದತ್ತ ಬಂದಿದೆ ನೋಡಲ್ಲಿ. ನಾಯಿ ಜೊತೆ ಒಳ್ಳೆ ಖುಷಿ ಖುಷಿಯಾಗಿ ನೋಡ್ಕೊಂಡು ಆಟ ಆಡ್ತಿದ್ದ Punarva. ಸೊ ಇಲ್ಲಿಂದ ಸುತ್ತೂರಿಗೆ ಹೋದ್ವಿ. ಅಲ್ಲಿಂದ ವೀಡಿಯೋ ಅಲ್ಲಿಂದ ಅಲ್ಲೆಲ್ಲ ಏನಾಯಿತು ಅದೆಲ್ಲ ನಾನು ನೆಕ್ಸ್ಟ್ ವೀಡಿಯೋದಲ್ಲಿ ಕಂಟಿನ್ಯೂ ಮಾಡ್ತೀನಿ. ಇದೇ ವಿಡಿಯೋದಲ್ಲಿ ಹಾಕಿದ್ರೆ ಲೆಂತಿ ಆಗುತ್ತೆ. ಸೊ ಬಾಯ್.